Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರ ಈ ದಿನ ಒಂದು ಶುಭ ಸುದ್ದಿಯನ್ನು ನೀಡಿದೆ. ಪ್ರತಿಯೊಬ್ಬರು ಹಣಕಾಸಿನ ತೊಂದರೆಯಿಂದಾಗಿ ಈ ಬಾರಿ EL ಎನ್ಕ್ಯಾಶ್ಮೆಂಟಿಗೆ ಅನುಮತಿ ನೀಡಲ್ಲ ಅಂತ ಒಂದು ಸುಳ್ಳು ಸುದ್ದಿ ಹಬ್ಬಿತ್ತು. ನಾವು ಅದನ್ನೇ ತಿಳ್ಕೊಂಡಿದ್ದು. ಆದರೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ EL ಎನ್ಕ್ಯಾಶ್ಮೆಂಟಿಗೆ ಅನುಮತಿಯನ್ನು ನೀಡಿ ಆದೇಶ ಪತ್ರವನ್ನು ಹೊರಡಿಸಿದೆ. ಈ ಆದೇಶ ಪತ್ರದ ಪ್ರತಿಯನ್ನು ಹಾಕಿದ್ದೀನಿ, ತಾವು ನೋಡ್ಕೊಬೋದು. ಪ್ರತಿ ವರ್ಷದಂತೆ ತಮ್ಮ ಖಾತೆಯಲ್ಲಿರುವಂಥ EL ಅನ್ನು, 15 ದಿನದ EL ಅನ್ನು ಗೌರ್ಮೆಂಟಿಗೆ ಸರೆಂಡರ್ ಮಾಡಿ ಸಂಬಳ ಪಡ್ಕೊಳ್ಳೋಂಥ ಅವಕಾಶ ಇದು KCSR ನಿಯಮದಲ್ಲೇ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಬಾರಿ EL ಎನ್ಕ್ಯಾಶ್ಮೆಂಟಿಗೆ ಅವಕಾಶ ಮಾಡಿಕೊಟ್ಟಿದೆ. ಯಾರ್ಯಾರು ಸರ್ಕಾರಿ ನೌಕರರಿದ್ದೀರಿ, ಅವರು 1-1-2024ರಿಂದ 31-12-2024ರ ನಡುವೆ ಯಾವಾಗಾದರೂ ಕೂಡ ನಿಮ್ಮ ಖಾತೆಯಲ್ಲಿರುವಂಥ 15 ದಿನ EL ರಜೆ, ಗಳಿಕೆ ರಜೆಯನ್ನು ಮುಟ್ಟುಗೋಲು ಹಾಕಿಕೊಂಡು EL encashment ಮಾಡಿ ಅಂತ ಹೇಳಿ ಲೆಟ್ರನ್ನು ಕೊಟ್ಟರೆ, ಸರ್ಕಾರ ನಿಮ್ಮ ಖಾತೆಯಲ್ಲಿರುವಂಥ 15 ದಿನಗಳ ರಜೆಯನ್ನು ಮುಟ್ಟುಗೋಲು ಹಾಕ್ಕೊಂಡು 15 ದಿನಕ್ಕೆ ಎಷ್ಟು ಸಂಬಳ ಆಗತ್ತೆ, ಆ ಸಂಬಳವನ್ನು ಲೆಕ್ಕಾಚಾರ ಮಾಡಿ ನಿಮ್ಮ ಖಾತೆಗಳಿಗೆ ಕೊಡುತ್ತೆ. ಈ ಬಗ್ಗೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರತಿಯನ್ನು ಹಾಕಿದ್ದೀನಿ, ತಾವೆಲ್ಲರೂ ನೋಡ್ಕೊಬೋದು. ಕಳೆದ ಬಾರಿ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿಯಾಯಿತು. ಆದರೆ 7ನೇ ವೇತನ ಆಯೋಗದ ಕೆಲವೊಂದು ಶಿಫಾರಸುಗಳನ್ನು ಇದುವರೆಗೆ ಜಾರಿ ಮಾಡಿಲ್ಲ. ಈಗ ಹೇಗೆ EL ಎನ್ಕ್ಯಾಶ್ಮೆಂಟಿಗೆ ಸರ್ಕಾರ ಅವಕಾಶ ಕೊಟ್ಟಿದೆಯೋ, ಅದೇ ರೀತಿಯಲ್ಲಿ 7ನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂತಹ ಎಲ್ಲ ಸವಲತ್ತುಗಳು ಹಾಗೂ ಶಿಫಾರಸುಗಳನ್ನು ತಕ್ಷಣ ಜಾರಿ ಮಾಡಿ ನೌಕರರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊತೀನಿ. ಯಾರ್ಯಾರಿಗೆ ಹಣಕಾಸಿನ ಅವಶ್ಯಕತೆ ಇದೆ ಅಂಥವರು ಸರ್ಕಾರ ಹೊರಡಿಸಿರುವಂಥ ಈ ಆದೇಶದ ಉಪಯೋಗವನ್ನು ಪಡ್ಕೊಳ್ಳಿ. 15 ದಿನಗಳ ಗಳಿಕೆ ರಜೆಯನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿ ಸಂಬಳವನ್ನು ಪಡ್ಕೊಬೋದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.